ಈ ದಿನ ನಮ್ಮ ಸೇವೆ ನಮ್ಮ ಮೊಳಕಾಲ್ಮೂರಲ್ಲಿ ನಮ್ಮ ಹಿಂದೂ ಧರ್ಮ ಪೂಜಿಸುವಂತಹ ಗೋಮಾತೆಗಳಿಗೆ ಒಂದು ಚಿಕ್ಕ ಕಾರ್ಯ. ಪ್ರತಿಯೊಬ್ಬ ಹಿಂದೂಗಳು ಈ ವಿಡಿಯೋನ ಶೇರ್ ಮಾಡಿ, ಹಸುಗಳ ಪ್ರಾಣ ಕಾಪಾಡಿ. ಗೋಮಾತೆ ತುಂಬಾ ಜನ ಹೇಳ್ಬೋದು, ಅದು ಪ್ರಾಣಿ ಅಷ್ಟೇ, ಅದಕ್ಕೆ ಯಾಕೆ ಮಾತೆ ಅಂತ ಕರೀತಾರೆ ಅಂತ. ಒಂದು ಮಗು ಜನಿಸಿದ ತಕ್ಷಣ ತಾಯಿ ಎದೆಯಲ್ಲಿ ಹಾಲಿಲ್ಲ ಅಂದಾಗ ಮಗುವಿನ ಹೊಟ್ಟೆ ತುಂಬಿಸೋಕೆ ಮಗುವಿಗೆ ಶ್ರೇಷ್ಠವಾದ ಹಾಲು ಅಂದರೆ ಅದು ಹಸುವಿನ ಹಾಲು. ಹಸುಗಳಿಗೆ ಹಣ್ಣು ಕೊಡುವಂತಹ ಕಾರ್ಯ ಮುಗಿದ ತಕ್ಷಣ ಇನ್ನು ಉಳಿದಂತಹ ಹಣ್ಣುಗಳನ್ನು ಅಲ್ಲೇ ಒಂದು ಸ್ಥಳದಲ್ಲಿ ಹಾಕಿ, ನಮ್ಮ ಜೊತೆಯಲ್ಲಿದ್ದಂತಹ ಸಹೋದರರು ಇನ್ನೂ ಕೆಲವು ಹಸುಗಳನ್ನು ಕರೆತಂದು ಅಲ್ಲಿ ಇದ್ದಂತಹ ಹಣ್ಣುಗಳನ್ನೆಲ್ಲ ನಮ್ಮ ಈ ಚಿಕ್ಕ ಸೇವೆಗೆ ಪ್ರೋತ್ಸಾಹ ಕೊಟ್ಟಂತಹ ಪರಿಸರ ಪ್ರೇಮಿ ರಾಘವೇಂದ್ರ ಅವರಿಗೆ ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. Thank you.